ಸ್ನೇಹಿತರೆ, ಇಂದು ಶುಕ್ರವಾರ ರಾತ್ರಿ ಮಲಗುವ ಮುನ್ನ ಒಂದು ಲೋಟ ನೀರಿನಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಸಕಲ ಸಂಕಷ್ಟಗಳು ಕೂಡ ನಿರ್ಮೂಲವಾಗತ್ತೆ. ದೀರ್ಘಾವಧಿಯಿಂದ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಹಣಕಾಸಿನ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಕಷ್ಟಗಳು ಕಣ್ಣೀರು ನಿಮ್ಮ ಬೆನ್ನಟ್ಟಿ ಬರ್ತಾ ಇದೆ, ಕೌಟುಂಬಿಕವಾಗಿ ನೆಮ್ಮದಿ ಇಲ್ಲ, ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇಲ್ಲ, ಗಂಡ ಹೆಂಡತಿ ನಡುವೆ ವಿರಹಗಳಾಗ್ತಾ ಇದೆ, ಕಲಹಗಳಾಗ್ತಾ ಇದೆ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇದೆ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಅಪಘಾತಗಳಾಗ್ತಾ ಇದೆ, ಹಾಗೆ ಹಣ ವ್ಯಯವಾಗ್ತಾ ಇದೆ, ಅನಾವಶ್ಯಕವಾಗಿ ಖರ್ಚಾಗ್ತಾ ಇದೆ, ಒಂದು ರೂಪಾಯಿ ಕೂಡ ಮನೆಯಲ್ಲಿ ಹಣ ನಿಲ್ತಾ ಇಲ್ಲ, ಸಾಲಗಳ ಮೇಲೆ ಸಾಲ ಆಗ್ತಾ ಇದೆ, ಒಟ್ಟಾರೆಯಾಗಿ ಮನೆಯಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆ ಆಗ್ತಾದೆ ಅಂತಂದರೆ ಈ ಒಂದು ಪರಿಹಾರ ಖಂಡಿತವಾಗಿ ನಿಮಗೆ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಫಲಿತಾಂಶವನ್ನು ತಂದುಕೊಡುವಂಥ ಪರಿಹಾರ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ, ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗೋಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಹಣ ವೃದ್ಧಿ ಆಗುತ್ತೆ. ದೀರ್ಘಾವಧಿಯಿಂದ ಹಣಕಾಸಿನ ಸಮಸ್ಯೆಗಳನ್ನು ನೀವು ಅನುಭವಿಸ್ತಾ ಇದ್ದೀರಾ, ಅನಾರೋಗ್ಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಆ ಎಲ್ಲ ಸಮಸ್ಯೆಗಳು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ಖಂಡಿತವಾಗಿ ನೀವು ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ ಸ್ನೇಹಿತರೆ. ಪ್ರತಿ ಶುಕ್ರವಾರ ನೀವು ಮಾಡ್ಕೊಳ್ಬಹುದು, ಅಥವಾ ಶುಕ್ರವಾರ ಪ್ರಾರಂಭ ಮಾಡಿ ಹನ್ನೊಂದು ದಿನಗಳ ಕಾಲ ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಹನ್ನೊಂದು ದಿನದ ನಂತರ ಕಂಪ್ಲೀಟಾಗಿ ನಿಮ್ಮ ಅದೃಷ್ಟ ಬದಲಾವಣೆಯಾಗಿರುತ್ತೆ. ಯಾವುದೇ ರೀತಿ ಜೀವನದಲ್ಲಿ ಸಮಸ್ಯೆ ಇರೋದಿಲ್ಲ. ಕೌಟುಂಬಿಕವಾಗಿ ಸಂತೋಷ ಸಮೃದ್ಧಿ ನಿಮ್ಮ ಮನೆಯಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ವ್ಯಾಪಾರ ವಹಿವಾಟು ಏನಾದರೂ ನಡೆಸ್ತಾ ಇದ್ದೀರಾ ಅಂತಂದರೆ ಅಭಿವೃದ್ಧಿಯನ್ನು ಕಾಣ್ತೀರಾ, ಲಾಭಾಂಶವನ್ನು ಕಾಣ್ತೀರಾ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಒಟ್ಟಾರೆಯಾಗಿ ಈ ಪರಿಹಾರ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ ಸ್ನೇಹಿತರೆ. ಇದು ಇಂದು ಬಂದಿರುವಂತಹ ಪರಿಹಾರ ಪರಿಹಾರ ಅಲ್ಲ, ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತ ಪರಿಹಾರ. ಈ ಪರಿಹಾರವನ್ನು ನಮ್ಮ ಹಿರೀಕರು ಸಾಕಷ್ಟು ಬಾರಿ ಮಾಡಿಕೊಂಡು ಅದರಿಂದ ಉತ್ತಮ ಫಲಗಳನ್ನು ಅನುಭವಿಸಿದ ನಂತರವೇ ಇಂತಹ ಒಂದು ಪರಿಹಾರ ಶಾಸ್ತ್ರಗಳ ಮುಖಾಂತರವಾಗಿ ನಮಗೆ ಮನುಷ್ಯನ ಏಳಿಗೆಗಾಗಿ ಈ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನೀರಿನಿಂದ ಮುಖ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಸ್ನೇಹಿತರೆ ನೂರಕ್ಕೆ ನೂರರಷ್ಟು ಇದು ಫಲಿತಾಂಶವನ್ನು ಕೊಡುತ್ತೆ. ಮುಖ್ಯವಾಗಿ ಹಣವನ್ನು ದಿನದಿಂದ ದಿನಕ್ಕೆ ವೃದ್ಧಿಸುತ್ತೆ, ಆರೋಗ್ಯವನ್ನು ಹೆಚ್ಚಿಸುತ್ತೆ, ಕುಟುಂಬದಲ್ಲಿ ಸೌಖ್ಯವನ್ನು ತಂದುಕೊಡುತ್ತೆ. ಈ ರೀತಿ ಯಾಕಾಗ್ತಾ ಇದೆ, ಎಲ್ಲ ಸಮಸ್ಯೆಗಳು ನಮಗೆ ಏನಕ್ಕೆ ಬರ್ತಾ ಇದೆ, ನಮ್ಮನ್ನೇ ಯಾಕೆ ಬಂದು ಕಾಡ್ತಾ ಇದೆ ಅಂತ ಕೆಲವೊಮ್ಮೆ ನೀವು ಆಲೋಚನೆಗೀಡಾಗ್ತೀರಾ ಸ್ನೇಹಿತರೆ. ನೀವು ಕೌಟುಂಬಿಕವಾಗಿ ನೆಮ್ಮದಿಯುತವಾಗಿದ್ದೀರಾ, ಆಡಂಬರದ ಜೀವನವನ್ನು ನಡೆಸ್ತಾ ಇದ್ದೀರಾ, ನಿಮ್ಮ ಒಂದು ಕುಟುಂಬದಲ್ಲಿ ಹಣಕ್ಕೆ ಸಮಸ್ಯೆ ಇಲ್ಲ, ಆಸ್ತಿಗೆ ಸಮಸ್ಯೆ ಇಲ್ಲ, ಹಣ ಆಸ್ತಿ ತುಂಬಿ ತುಳುಕ್ತಾ ಇದೆ ಅಂತ ಅಂದರೆ.
ನಿಮ್ಮ ಕುಟುಂಬದವರ ಕೆಟ್ಟ ದೃಷ್ಟಿ ಇರುತ್ತೆ, ಅಕ್ಕಪಕ್ಕದವರ ಕೆಟ್ಟ ದೃಷ್ಟಿ ಇರುತ್ತೆ, ನಿಮ್ಮ ಸಹೋದ್ಯೋಗಿಗಳ ಕೆಟ್ಟ ದೃಷ್ಟಿ ಇರುತ್ತೆ. ಈ ರೀತಿ ಇರಬೇಕಾದ್ರೆ ಕೆಟ್ಟ ದೃಷ್ಟಿ, ನರದೃಷ್ಟಿ ಅನ್ನೋದು ತುಂಬ ಕೇಡನ್ನು ಉಂಟು ಮಾಡುತ್ತೆ. ನಿಮ್ಮನ್ನು ಬಡತನದ ಒಂದು ಬೇಗೆಗೆ ತಳ್ಳುತ್ತೆ, ನಿಮ್ಮ ಅದೃಷ್ಟವನ್ನು ಕಿತ್ತೆಸೆಯುತ್ತೆ, ಅದೃಷ್ಟಹೀನರನ್ನಾಗಿ ಮಾಡಿಬಿಡುತ್ತೆ, ನಿಮ್ಮ ಕುಟುಂಬವನ್ನು ಸಂಪೂರ್ಣ ನೆಲಸಮ ಮಾಡಿಬಿಡುತ್ತೆ. ಅಂತಹ ಒಂದು ಕಷ್ಟ ಈ ಕೆಟ್ಟ ಕಣ್ಣಿನಿಂದ ಬರುತ್ತೆ ಸ್ನೇಹಿತರೆ. ಹೊಟ್ಟೆ ಕಿಚ್ಚು ಅನ್ನೋದು ಮನುಷ್ಯನಲ್ಲಿ ಇರುತ್ತೆ. ಆ ಹೊಟ್ಟೆ ಕಿಚ್ಚಿಗೆ ನಿಮ್ಮ ಮೇಲೆ ಮಾಟ ಮಂತ್ರವನ್ನು ಮಾಡುವಂಥದ್ದು, ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚನ್ನು ಮಾಡುವಂಥದ್ದು, ನಿಮ್ಮನ್ನು ದೂಷಿಸುವಂಥದ್ದು, ಶಪಿಸುವಂಥದ್ದು ಈ ರೀತಿ ಮಾಡ್ತಾ ಇರ್ತಾರೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಸಮಸ್ಯೆಗಳು ಬಂದು ಒದಗುತ್ತೆ, ಕಷ್ಟಗಳು ಬಂದು ಒದಗುತ್ತೆ, ಅನಾರೋಗ್ಯ ಸಮಸ್ಯೆಗಳು ಬಂದು ಒದಗ್ಬಿಡುತ್ತೆ, ನಿಮ್ಮ ಮನೆಗೆ ಯಾವುದಾದ್ರೂ ಕೆಟ್ಟ ಶಕ್ತಿಗಳ ಆವಾಹನೆ ಆಗ್ಬಿಡುತ್ತೆ. ಇಂತಹ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಯಾವಾಗಲೂ ಇಳಿತಗಳನ್ನು ನೋಡ್ತಾ ಇರ್ತೀರ, ಏರಿ ಏರಿಕೆ ಅನ್ನೋದು ಇರೋದಿಲ್ಲ. ಹಣ ಬರ್ತಾ ಇರುತ್ತೆ, ಬಂದ ಹಣ ಬಂದಾಗೆ ಹೋಗ್ತಾ ಇರುತ್ತೆ. ಇವತ್ತು ದುಡಿತಾ ಇರ್ತೀರಾ, ಇವತ್ತು ತಿಂತಾ ಇರ್ತೀರಾ, ಇವತ್ತು ಖರ್ಚು ಮಾಡಿಬಿಡ್ತಾ ಇರ್ತೀರಾ, ಇನ್ನ ಹಣ ಸಾಲದೆ ಆಗದೆ ಸಾಲವನ್ನ ಮಾಡುವಂಥ ಪರಿಸ್ಥಿತಿಗೆ ಬಂದುಬಿಡ್ತೀರಾ. ಹಣ, ಆಸ್ತಿ, ವ್ಯವಹಾರ ಎಲ್ಲವನ್ನ ಕಳೆದುಕೊಳ್ಳುವಂಥ ಒಂದು ಪ್ರಮೇಯ ಬಂದುಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಅಂದರೆ ಶುಕ್ರವಾರ ನೀವು ಈ ನೀರಿನ ಪರಿಹಾರವನ್ನ ಮಾಡ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ನೀವು ಇದರಿಂದ ಫಲವನ್ನ ಅನುಭವಿಸ್ತೀರಾ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ. ಈ ದಿನ ರಾತ್ರಿ ಮಲಗುವ ಮುನ್ನ ರಹಸ್ಯವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಮಲಗುವ ಮುನ್ನ ಒಂದು ಲೋಟ ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ. ಗಾಜಿನ ಲೋಟದ ತುಂಬ ನೀರನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ನೀರನ್ನು ತೆಗೆದುಕೊಂಡು ಅದಕ್ಕೆ ನೀವು ಸ್ವಲ್ಪ ಕುಂಕುಮವನ್ನು ಹಾಕಬೇಕಾಗುತ್ತೆ. ಸ್ವಲ್ಪ ಕುಂಕುಮವನ್ನು ಹಾಕಿ ಅದರ ಒಳಗಡೆ ಸ್ವಲ್ಪ ಸುಣ್ಣ ಸುಣ್ಣ ಮತ್ತು ಕುಂಕುಮ ಎರಡನ್ನ ಕೂಡ ನೀವು ಹಾಕಬೇಕಾಗುತ್ತೆ. ಅವೆರಡನ್ನ ಹಾಕಿ ಮಿಶ್ರಣ ಮಾಡಬೇಕಾಗುತ್ತೆ. ಮಿಶ್ರಣ ಮಾಡಿಕೊಂಡು ಕೈಯಲ್ಲಿ ನೀವು ಆ ಲೋಟದ ನೀರನ್ನು ಇಟ್ಕೊಂಡು ಒಂದು ಕೈಯಲ್ಲಿ ಆ ಲೋಟವನ್ನು ಇಟ್ಕೊಳ್ಳಿ, ಇನ್ನೊಂದು ಕೈಯಲ್ಲಿ ಆ ಲೋಟದ ಬಾಯಿ ಏನಿರುತ್ತೆ ಅದನ್ನು ಮುಚ್ಚಿಬಿಟ್ಟು ಕಣ್ಣು ಮುಚ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಿಮಗೆ ಬಂದಿರುವ ಸಮಸ್ಯೆಗಳು ಸಂಪೂರ್ಣ ನಿರ್ಮೂಲವಾಗಬೇಕು, ನಮ್ಮ ವ್ಯಾಪಾರ ವಹಿವಾಟುಗಳಲ್ಲಿ ವೃದ್ಧಿ ಆಗಬೇಕು, ನಮ್ಮ ಮನೆಯಲ್ಲಿ ಯಾವುದೇ ನೆಗೆಟಿವಿಟಿ, ದುಷ್ಟಶಕ್ತಿ, ಕೇಡು ಕೆಡುಕುಗಳಿತ್ತು ಅಂದರೂ ಅದು ಈ ಮನೆಯಿಂದ ಸಂಪೂರ್ಣವಾಗಿ ಹೊರಟೋಗ್ಬೇಕು. ನಮ್ಮ ಕುಟುಂಬಕ್ಕೆ ಯಾವುದೇ ರೀತಿ ಸಮಸ್ಯೆಗಳು ಬರಬಾರ್ದು, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಬರಬೇಕು, ಮಕ್ಕಳು ಹೇಳಿದ ಮಾತನ್ನ ಕೇಳಬೇಕು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಸಾಧಿಸಬೇಕು. ಹೀಗೆ ನಿಮ್ಮ ಒಂದು ಏನು ಕೋರಿಕೆಗಳಿರುತ್ತೆ, ನಿಮ್ಮ ಸಮಸ್ಯೆಗಳೇನು ಅದನ್ನೆಲ್ಲ ಆ ನೀರನ್ನ ಮೇಲೆ ಇಟ್ಕೊಂಡು ಆ ನೀರನ್ನ ಮುಚ್ಕೊಂಡು ಕೈಯಲ್ಲಿ ಬಲಗೈಯಲ್ಲಿ ಮುಚ್ಕೊಳ್ಳಿ. ಬಲಗೈಯಲ್ಲಿ ಆ ನೀರನ್ನ ಬಾಯಿ ಏನಿರುತ್ತೆ ಲೋಟದ ಬಾಯಿ ಅದನ್ನ ಮುಚ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಒಂದು ಏನಿರುತ್ತೆ ಕೋರಿಕೆ ಅದೆಲ್ಲವನ್ನ ನೀರಿಗೆ ಹೇಳ್ಕೊಳ್ಳಿ.
ಈ ರೀತಿ ಹೇಳ್ಕೊಂಬಿಟ್ಟು ಆ ನೀರನ್ನ ಒಂದು ಮೂಲೆಯಲ್ಲಿ, ನೀವು ಮಲಗುವಂತಹ ರೂಮಿನಲ್ಲಿ ಯಾವುದಾದ್ರೂ ಒಂದು ಜಾಗ, ಒಂದು ಮೂಲೆ, ಮಂಚ ಇದ್ರೆ ಮಂಚದ ಕೆಳಗೆ ಇಟ್ಕೊಳ್ಬೋದು ಅಥವಾ ಬಾಗಿಲ ಹಿಂದೆ ಇಟ್ಕೊಳ್ಬೋದು, ಎಲ್ಲಿ ಬೇಕಾದರೂ ಇಟ್ಕೊಳ್ಬೋದು. ಈ ರೀತಿ ಇಟ್ಬಿಟ್ಟು ನೀವು ರಾತ್ರಿ ನಿದ್ರಿಸ್ಬೇಕಾಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೀವೇ ಮೊದಲೇ ಎದ್ಬಿಟ್ಟು ಆ ನೀರನ್ನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಡ್ರೈನೇಜ್ ಅಥವಾ ಚರಂಡಿ, ಯಾರು ತುಳಿದಿಲ್ದಿರುವಂಥ ಜಾಗ, ಇದರಲ್ಲಿ ಎಲ್ಲಾದರೂ ನೀವು ಆ ನೀರನ್ನ ಚೆಲ್ಬಿಟ್ಟು ಆ ಲೋಟವನ್ನ ಚೆನ್ನಾಗಿ ತೊಳೆದ್ಬಿಡಿ. ನೀರನ್ನ ತೆಗೆದುಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ನೀವು ಮನೆ ಒಳಗಡೆ ನೀರು ಚೆಲ್ಲದೆ ಇರೋ ಥರ ನೀವು ನೋಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಮಾಡಿಕೊಂಡು ನೀವು ಅದನ್ನು ಚೆಲ್ಲಬೇಕಾಗುತ್ತೆ. ಇದನ್ನ ಹನ್ನೊಂದು ದಿನಗಳ ಕಾಲ ಮಾಡ್ಕೊಂಡ್ರಿ ಅಂದರೆ ಸಂಪೂರ್ಣ ನಿಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಅಥವಾ ಪ್ರತಿ ಶುಕ್ರವಾರ ನೀವು ಮಾಡ್ಕೋತೀರಾ ಅಂತಂದರೆ ಪ್ರತಿದಿನ ಕೆಟ್ಟ ಕೆಟ್ಟ ಕಣ್ ದೃಷ್ಟಿಗಳಿರುತ್ತೆ, ಪ್ರತಿದಿನ ಶಪ್ಸೋರು ಇರ್ತಾರೆ, ಪ್ರತಿದಿನ ನಿಮ್ಮನ್ನ ದೂಷಿಸೋರು ಇರ್ತಾರೆ, ಪ್ರತಿದಿನ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಮಾಡೋರು ಇರ್ತಾರೆ, ಈಗಿರ್ತಾರೆ. ಪ್ರತಿದಿನ ಮಾಡೋಕ್ಕಾಗೋದಿಲ್ಲ, ಏಳು ದಿನ ಹನ್ನೊಂದು ದಿನ ಮಾಡ್ಕೊಳಕ್ಕೆ ವಾರಕ್ಕೊಂದಿನ ಮಾಡ್ಕೊಳ್ಳಿ ಸಾಕು. ವಾರಕ್ಕೊಂದು ದಿನ ಮಾಡ್ಕೊಂಡ್ರು ಕೂಡ ಅದ್ಭುತವಾಗಿ ಫಲಿತಾಂಶವನ್ನು ನೀವು ನೋಡ್ತೀರಾ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ಬದಲಾವಣೆಯನ್ನು ನೋಡ್ತೀರಾ, ಮಾನಸಿಕವಾಗಿ ನೆಮ್ಮದಿಯನ್ನು ಕಾಣ್ತಾ ಇರ್ತೀರಾ, ಕುಟುಂಬದಲ್ಲಿ ಲವಲ ಲವಿಕೆ ಇರುತ್ತೆ, ಖುಷಿ ಇರುತ್ತೆ, ವ್ಯಾಪಾರ ಸ್ಥಳಗಳಲ್ಲಿ ವೃದ್ಧಿ ನೋಡ್ತೀರಾ, ಲಾಭಾಂಶವನ್ನು ನೋಡ್ತೀರಾ, ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಾ, ಒಂದು ಪ್ರಮೋಷನ್ ಆಗುವಂಥದ್ದು ಇರ್ಬೋದು, ಇನ್ನೇನೋ ನಿಮಗೊಂದು ಒಳ್ಳೆಯ ವಿಚಾರಗಳು ಬಂದು ಕಿವಿಗೆ ಬೀಳುವಂಥದ್ದು ಇರ್ಬೋದು. ಈ ರೀತಿ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುವಂಥ ಶಕ್ತಿ ಈ ಒಂದು ನೀರಿಗಿದೆ, ಈ ನೀರಿನ ಪರಿಹಾರಕ್ಕಿದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನ ಮಾಡ್ಕೊಳ್ಳಿ, ಅದೃಷ್ಟವನ್ನ ತಂದುಕೊಳ್ಳಿ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ.